Social ಮೀಡಿಯಾದಲ್ಲಿ ನಗೆ ಚಟಾಕಿ ಹಾರಿಸುವ dhanraj achar Bigg Boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹತ್ತನೇ ಸೀಸನ್ನಲ್ಲೇ ದೊಡ್ಡ ಮನೆಗೆ ಕಾಲಿಡ್ತಾರೆ ಅಂತ ಊಹಿಸಲಾಗಿತ್ತು. ಆದ್ರೀಗ ಹನ್ನೊಂದನೇ ಸೀಸನ್ಗೆ ಬಹುದೊಡ್ಡ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ. Bigg Boss ಮನೆಯಲ್ಲೂ ನಗುವಿನ ಹೊಳೆ ಹರಿಸ್ತಾ ಇರುವ dhanraj achar ನಿಜಕ್ಕೂ ಯಾರು, ಇವರ ಹಿನ್ನೆಲೆ ಏನು? ಟಿಕ್ಟಾಕ್ ಸ್ಟಾರ್ ಅಂತಾನೆ ಖ್ಯಾತಿ ಪಡೆದಿರುವ dhanraj achar ಗಿಚ್ಚಿ ಗಿಲಿಗಿಲಿ ಶೋನಲ್ಲೂ ಮಿಂಚಿದ್ರು. ಬಂಟ್ವಾಳ ತಾಲೂಕಿನ ಅನಂತಾಡಿ ಗ್ರಾಮದ ಮಾಮೇಶ್ವರ ನಿವಾಸಿಯಾಗಿರುವ dhanraj achar ಜರ್ನಲಿಸಂ ಪದವೀಧರ. ಸಂಸಾರ ಜೋಡು ಮಾರ್ಗ ತಂಡದ ಕಲಾವಿದನಾಗಿದ್ದ ಧನು ಮೈಸೂರಿನ ರಂಗಾಯಣದಲ್ಲಿ ರಂಗಭೂಮಿ ಪದವಿಯನ್ನೂ ಪಡೆದಿದ್ದಾರೆ. ಟಿಕ್ಟಾಕ್ ಇರುವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇವರದ್ದೇ ಹವಾ. ಟಿಕ್ಟಾಕ್ ಬ್ಯಾನ್ ಆದ್ಮೇಲೆ ಯೂಟ್ಯೂಬ್ ಹಾಗೆ ಇನ್ಸ್ಟಾಗ್ರಾಂನಲ್ಲಿ ಕಾಮಿಡಿ ವಿಡಿಯೋಗಳನ್ನ ಮಾಡಿ ಜನಪ್ರಿಯತೆ ಪಡೆದಿದ್ದಾರೆ. ರಾಘವ ಆಚಾರ್ ಸಂಧ್ಯಾ ದಂಪತಿಯ ಪುತ್ರನಾದ ಧನ್ರಾಜ್ ವಿವಾಹದ ಬಳಿಕ ಪತ್ನಿ ಪ್ರಜ್ಞಾ ಜೊತೆಗೂಡಿ ಕಾಮಿಡಿ ವಿಡಿಯೋಗಳ ಮೂಲಕ ಹೆಚ್ಚು ಗಮನ ಸೆಳೆದಿದ್ದಾರೆ. ಹಾಸ್ಯದಷ್ಟೇ ಸಾಮಾಜಿಕ ಕಳಕಳಿಗೂ ಹೆಚ್ಚು ಒತ್ತು ನೀಡುವ ಧನ್ರಾಜ್ ಪಂಪ್ವೆಲ್ ಫ್ಲೈಓವರ್, ಕಲ್ಲಡ್ಕ ಹೆದ್ದಾರಿ, ಉಳ್ಳಾಲ್ನ ಒಂಬತ್ತು ಕೆರೆ ಪ್ರದೇಶದ ಸರ್ಕಾರಿ ಮನೆಗಳು ಹಾಗೆ ಸುಳ್ಯದಲ್ಲಿ ಉಂಟಾದ ವಿದ್ಯುತ್ ಸಮಸ್ಯೆಗಳ ಕುರಿತಾಗಿ ಸಿದ್ಧಪಡಿಸಿದ ವಿಡಿಯೋಗಳು ಅತ್ಯಂತ ಹೆಚ್ಚು ಟ್ರೋಲ್ ಆಗಿ ಆಡಳಿತ ವ್ಯವಸ್ಥೆಯ ಕಣ್ತೆರೆಸುವಲ್ಲಿಯೂ ಯಶಸ್ವಿಯಾಗಿದ್ದಾರೆ. ಇನ್ನು ಮಜಾ ಅಂದ್ರೆ ಕಳೆದ ಬಾರಿ ಇದೇ ಧನ್ರಾಜ್ Bigg Boss ಬಗ್ಗೆಯೂ ಒಂದು ವಿಡಿಯೋವನ್ನ ಮಾಡಿದ್ರು. ಈ ವಿಡಿಯೋ ಜಗಳ ನಡೆಯುವುದು ಟಿಆರ್ಪಿಗಾಗಿ ಅನ್ನೋ ರೀತಿಯಲ್ಲೇ ಇತ್ತು. ಈ ವಿಡಿಯೋವನ್ನ Bigg Boss ವೇದಿಕೆ ಮೇಲೆ ಪ್ಲೇ ಮಾಡಿ ಸುದೀಪ್ ತಮಾಷೆಗಿಂತಲೇ ಮನೆಗೆ ಕಳಿಸ್ತೀನಿ ಅಂತ ಗದರಿದ್ರು. ಕೊನೆಗೆ ಕಿಚ್ಚ ಜೋರಾಗಿ ನಕ್ಕಿ ಧನ್ರಾಜ್ನ ತಬ್ಬಿಕೊಂಡ್ರು. ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.